ಎಲ್ರಿಗೂ ನಮಸ್ತೆ. ಫಸ್ಟ್ಲಿ ಹ್ಯಾಪಿ ದೀಪಾವಳಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಕತೆಗೆ ಬರೋಣ. ಒಂದಿನ ಒಂದು ಹೆಂಗಸು ಒಂದು ಎರಡು ಮಾವಿನ ಗೊರಟನ್ನ ತಿಪ್ಪೆಗೆ ಎಸ್ದ್ಲಂತೆ. ಆಯ್ತು, ಸೊ ಎರಡು ಮಾವಿನ ಗೊರಟು. ಆ ತಿಪ್ಪೆಯಲ್ಲಿ ಒಂದು ಮಾವಿನ ಗೊರಟು ಯೋಚನೆ ಮಾಡ್ತಂತೆ, ನಾನು ಇಲ್ಲಿ ಚಿಕ್ಕದಾಗಿ ಮೊಳಕೆ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ದಿನ ಕಳೆದ್ಮೇಲೆ ಭೂಮಿ ಒಳಗಡೆ ಬೇರೆಲ್ಲ ಬಿಟ್ಕೊಂಡಾಗ ಆ ಭೂಮಿಯಲ್ಲಿರೋ ಅಂತರ್ಜಲನ ನಾನು ಬಳಸ್ಕೋಬಹುದು, ಹೀರ್ಕೊಳ್ಬಹುದು. ಹಾಗೆ ಈ ತಿಪ್ಪೆಯಲ್ಲಿರೋ ಪೌಷ್ಟಿಕಾಂಶ ಎಲ್ಲ ನಾನ್ ತಗೊಂಡು ಪೋಷಣೆ ಮಾಡ್ಕೋಬಹುದು. ಮಾಡ್ಕೊಂಡು ನಿಧಾನಕ್ಕೆ ನಾನು ಒಂದು ಭೂಮಿ ಮೇಲೆ ಒಂದು ಸಸಿಯಾಗಿ ಹುಟ್ಟಬಹುದಲ್ವಾ ಅಂತ ಅನ್ಕೊಂತಂತೆ. ಅದ್ರದ್ದು ಆಲೋಚನೆ, ಅದು ಯೋಚನೆ ಮಾಡ್ತಾ ಇದೆ ಆ ಗೊರಟು. ಆಮೇಲೆ ಹಾಗೆ ಸಸಿಯಾಗಿ ಗಿಡ ಆಗ್ತೀನಿ, ಹಾಗೆ ಚೆನ್ನಾಗಿ ಒಳ್ಳೆ ಮರ ಆಗ್ತೀನಿ, ಹಾಗೆ ಜಗತ್ತಿಗೆ ಸಿಹಿಯಾದ ಹಣ್ಣನ್ನ ಕೊಡ್ತೀನಿ, ಮಾವಿನ ಹಣ್ಣನ್ನ, ಹಾಗೆ ಜನರಿಗೆಲ್ಲ ನೆರಳು ಕೊಡ್ತೀನಿ, ಎಷ್ಟ್ ಚೆನ್ನಾಗಿರುತ್ತೆ, ಎಷ್ಟು ಸುಂದರವಾಗಿರುತ್ತಲ್ವಾ ನನ್ ಬದುಕು, ಹೀಗೆ ನೂರಾರು ವರ್ಷ ಬಾಳ್ಬೋದಪ್ಪ ಅಂತ ಒಂದು ಗೊರಟು ಯೋಚನೆ ಮಾಡ್ತಿತ್ತಂತೆ. ಅಂಡ್ ಅದು ಯೋಚನೆ ಮಾಡ್ತಿದ್ದಾಗೆ ಹಾಗೇನೆ ಅದೇ ದಾರಿಯಲ್ಲೇ ಹೋಯ್ತು. ಹಾಗೇನೆ ಒಂದು ಒಳ್ಳೆ ಮರನೂ ಆಯ್ತು, ಸುಂದರವಾದ ಮರ ಆಯ್ತು, ಒಳ್ಳೆ ಮಾವಿನ ಹಣ್ಣು ಬಿಡ್ತಾ ಇತ್ತು. ಅದೇ ಅದ್ರ ಜೊತೆ ಇರುವಂತ ಇನ್ನೊಂದು ಗೊರಟು ಏನ್ ಯೋಚನೆ ಮಾಡ್ತಿತ್ತು ಅಂದ್ರೆ, ನಾನ್ ಮೊಳಕೆ ಬಂದು ಬೇರೆಲ್ಲ ಊರಿದ್ರೆ ಈ ಭೂಮಿ ಒಳಗಡೆ ಆ ಬೇರ್ ಚೆನ್ನಾಗ್ ಬೆಳಿಬಹುದಾ, ಅಥವಾ ನನ್ನ ಬೇರ್ಗಳಿಗೆ ಭೂಮಿಯಲ್ಲಿರೋ ಅಂತರ್ಜಲ ಸಿಗದೆ ಹೋಗ್ಬೋದಲ್ವಾ? ಓಕೆ, ಒಂದು ಪಕ್ಷ ಸಿಕ್ರುವೆ ನಾನು ತಿಪ್ಪೆಯಲ್ಲಿರೋ ಪೌಷ್ಟಿಕಾಂಶನ ಬಳಸ್ಕೊಳಕ್ಕಾಗುತ್ತಾ, ಅದು ನನಗೆ ಪೋಷಣೆ ಮಾಡುತ್ತಾ ಅಂತ ಎಲ್ಲ ಯೋಚನೆಗಳು ಮಾಡಕ್ ಶುರು ಮಾಡ್ತಂತೆ ಆ ಇನ್ನೊಂದು ಗೊರಟು. ಸರಿಯಪ್ಪ, ಒಂದು ಪಕ್ಷ ಪೋಷಣೆ ಸಿಕ್ತು ಅಂತ ಇಟ್ಕೊಳ್ಳೋಣ, ನಾನು ಭೂಮಿ ಮೇಲೆ ಚೆನ್ನಾಗಿ ಒಂದು ಸಸಿಯಾಗಿ ಒಂದು ಗಿಡ ಆಗಿ ಬೆಳೀತಾ ಇದ್ದಾಗ ಈ ಕುರಿಗಳು ಮತ್ತೆ ಹಸುಗಳು ಬಂದು ತಿಂದಾಕೋಗ್ಬೋದು ನನ್ನ ಅಲ್ವಾ? ಅಥವಾ ಒಂದು ಪಕ್ಷ ಓಕೆ ತಿಂದೇ ಇರ್ಲಿ, ನಾನ್ ಚೆನ್ನಾಗಿ ಬೆಳೆದು ಮರ ಆದ್ಮೇಲೆ ನನ್ಗೆ ಜನ ಎಲ್ಲ ಕಲ್ಲೆಸಿಬೋದಲ್ವಾ, ಹಣ್ಣು ಬೇಕು ಕಾಯಿ ಬೇಕು ಅಂತ, ಮಾವಿನಕಾಯಿಗೋಸ್ಕರ ಕಲ್ಲು ಹೊಡಿಬೋದಲ್ವಾ ನನ್ಗೆ, ಆಗ ನಂಗೆ ಎಷ್ಟು ನೋವಾಗುತ್ತೆ ಅಲ್ವಾ ಅಂತ ಎಲ್ಲ ಯೋಚನೆ ಮಾಡ್ತಂತೆ. ಮಾಡ್ಬಿಟ್ಟು ಸುಮ್ನೆ ಇದೆಲ್ಲ ಏನಕ್ಕೆ ಪ್ರಯತ್ನ ಪಡ್ಬೇಕು, ಯಾಕೆ ನಾನು ಬೇರೆಲ್ಲ ಬಿಡಕ್ಕೆ ಪ್ರಯತ್ನ ಮಾಡ್ಬೇಕು, ಯಾಕೆ ನಾನು ಮೊಳಕೆ ಬರೋಕೆ ಪ್ರಯತ್ನ ಮಾಡ್ಬೇಕು ಅಂತ ಅನ್ಕೊಂಡು ಅದು ಹಾಗೆ ಒಂಥರ ನಿರಾಶೆಯಲ್ಲಿ ನೆಗೆಟಿವ್ ಆಗಿ ಇದೇ ತರ ಯೋಚನೆ ಮಾಡ್ಬಿಟ್ಟು ಅದು ಬೇರು ಬೀಳ್ಲಿಲ್ಲ, ಮೊಳಕೆನೂ ಬರ್ಲಿಲ್ಲ, ಮರಾನೂ ಆಗ್ಲಿಲ್ಲ, ಹಾಗೆ ತಿಪ್ಪೆಯಲ್ಲಿ ಕೊಳ್ತು ಗೊಬ್ಬರ ಆಗೋಯ್ತು. ಇದು ಕತೆ ನೋಡಿ. ಹೀಗೆ ನಮ್ ಜೀವನದಲ್ಲಿ ಕೂಡ ಸುಮಾರು ಸರಿ ಏನೇ ಒಂದು ಹೊಸ ಒಂದು ವೆಂಚರ್, ಹೊಸ ಕೆಲಸ, ಹೊಸ ಪ್ರಾಜೆಕ್ಟ್ ಆಗಿರ್ಬೋದು, ಎಲ್ಲೋ ಮೀಟಿಂಗ್ಸ್ಗೆ ಹೋಗುವಾಗ ಎಷ್ಟು ತರದ ಪ್ರಶ್ನೆಗಳು ಬರ್ತಾ ಇರುತ್ತೆ ನಮ್ಮ ಮನ್ಸಲ್ಲಿ. ಎಲ್ರೂ ಈ ಒಂದು ಸಿಚುವೇಶನ್ ಅಥವಾ ಇಂಥ ಒಂದು ಸಂದರ್ಭನ ಒಂದಲ್ಲ ಒಂದಿನ ಫೇಸ್ ಮಾಡೇ ಇರ್ತೀವಿ ಅಲ್ವಾ? ಕೆಲವು ಸಾರಿ ನಾವು ಯೋಚನೆ ಮಾಡಿ ನೋಡಿದಾಗ ನಮ್ಮ ಥಾಟ್ಸ್, ನಮ್ಮ ಆಲೋಚನೆಗಳು, ನಮ್ಮ ವಿಚಾರಗಳು ನಮ್ಮ ಕೈಯಲ್ಲಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ನಾವೇನಾದ್ರೂ ಒಂದು ಮೀಟಿಂಗ್ ಹೋಗ್ತಿರ್ಬೋದು ಅಥವಾ ಯಾವ್ದೋ ಒಂದು ಪ್ರಾಜೆಕ್ಟ್ ಶುರು ಮಾಡ್ತಾ ಇರಬಹುದು. ಎಷ್ಟೆಲ್ಲಾ ಪ್ರಶ್ನೆ ಬರತ್ತೆ. ಅದ್ ಚೆನ್ನಾಗಾಗುತ್ತೋ ಇಲ್ವೋ, ಅದ್ ಸಕ್ಸಸ್ ಆಗುತ್ತೋ ಇಲ್ವೋ, ಅಥವಾ ನನ್ಗೆ ಅದಕ್ಕೆ ಸಪೋರ್ಟ್ ಸಿಗದೆ ಹೋಗ್ಬೋದು, ಅಥವಾ ನನಗೆ ಅದಕ್ಕೆ ಫಿನಾನ್ಸ್ ಸಿಗದೆ ಹೋಗ್ಬೋದು, ಅಥವಾ ಎಲ್ಲೋ ಒಂದು ಡೆಸ್ಟಿನಿ ಅಂತ ಎಲ್ಲೋ ಹೊರಟಾಗ ನನ್ಗೆ ಟ್ರೈನ್ ಸಿಗದೆ ಹೋಗ್ಬೋದು, ನನ್ಗೆ ಫ್ಲೈಟ್ ಸಿಗದೆ ಹೋಗ್ಬೋದು. ಎಷ್ಟು ತರ ಯೋಚನೆ ಮಾಡ್ಬೋದು ಅಲ್ವಾ? ಈ ತರ ಸುಮಾರು ಮಾಡ್ತಾ ಇರ್ತೀವಿ. ಹಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ, what if ಇದಾದ್ರೆ, what if ಅದಾದ್ರೆ, ಈ what ifs ಹಿಂಗಾದ್ರೆ ಹಂಗಾದ್ರೆ ಅಂತ ಸುಮಾರು ಸರಿ ಯೋಚನೆ ಮಾಡ್ಬಿಟ್ಟು ನಮ್ಮ ಆಲೋಚನೆಗಳಲ್ಲೇ ನಾವು ನಮ್ಮನ್ನ ಕಟ್ ಹಾಕೋತೀವಿ. ಇದ್ರ ಅನುಭವ ಎಲ್ರಿಗೂ ಒಂದಲ್ಲ ಒಂದ್ಸರಿ ಆಗಿರುತ್ತೆ ಲೈಫಲ್ಲಿ ಅಲ್ವಾ? ಒಪ್ತೀರಾ ನೀವು ಇದಕ್ಕೆ? ಖಂಡಿತ ಆಗಿರುತ್ತೆ ಕಣ್ರಿ. ಸ್ವಲ್ಪ ಯೋಚನೆ ಮಾಡಿ ನೋಡಿ. ಸೊ ಈ ತರ ನಮ್ಮ ಒಂದು ಆಲೋಚನೆಗಳಲ್ಲೇ ಬದುಕೋದ್ರ ಬದಲಾಗಿ ಸ್ವಲ್ಪ ಆ ನಮ್ಮ ಏನ್ ವಿಚಾರ ಯಾವ ಕಡೆಗೆ ಹೋಗ್ತಾ ಇದೆ, ನಮ್ಮ ವಿಚಾರ ನಮ್ಮನ್ನ ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದೆ ಅನ್ನೋ ಒಂದು ಸ್ವಲ್ಪ ಗಮನ ಹರಿಸ್ಬಿಟ್ಟು ನಮ್ಮ ಥಾಟ್ಸ್ ಅನ್ನ, ನಮ್ಮ ವಿಚಾರಗಳನ್ನ, ನಮ್ಮ ಆಲೋಚನೆಗಳನ್ನ ನಾವು ರೀಸ್ಟ್ರಕ್ಚರ್ ಮಾಡ್ಕೋಬಹುದು. ನಮ್ಮ ಕೈಯಲ್ಲೇ ಇದೆ, ಯೋಚನೆ ಮಾಡಿ ನೋಡಿ. ಎಂಥದ್ದೇ ಪರಿಸ್ಥಿತಿ ಇರ್ಬೋದು, ಏನೇ ಕೆಲಸ ಮಾಡಕ್ ಹೊರಟಿರ್ಬೋದು, ಅದರದ್ದು ಒಂದು ಪ್ರಾಸ್ ಅಂಡ್ ಕಾನ್ಸು, ಅದರದ್ದು ಒಂದು ಕ್ಯಾಲ್ಕುಲೇಟೆಡ್ ರಿಸ್ಕ್ ಏನಿರುತ್ತೆ, ಅಥವಾ ಏನೇ ವರ್ಸ್ಟ್ ಆದ್ರೂ ಆ ಸಿಚುವೇಶನ್ ನ ಫೇಸ್ ಮಾಡೋದಕ್ಕೆ, ಅದರಿಂದ ಎದ್ ನಿಲ್ಲೋದಕ್ಕೆ ಅಫ್ಕೋರ್ಸ್ ಪ್ರಿಪೇರ್ ಆಗಿರ್ಬೇಕು. ಅದು ಧೈರ್ಯ, ಅದು ರಿಯಲ್ ಕಾನ್ಫಿಡೆನ್ಸ್. ಏನಂತೀರಾ? ಹಾಗೇನೆ ಆಶಾವಾದಿ ಅಂತ ಏನ್ ಹೇಳ್ತೀವಿ ಅಂದ್ರೆ ಹೋಪ್ಫುಲ್ ಆಗಿ ಪಾಸಿಟಿವ್ ಆಗಿ ಹೋದ್ರೆ ಎಲ್ಲ ಕೆಲ್ಸನೂ ಸರಳವಾಗಿ ಸಿಂಪಲ್ ಆಗಿ ಆಗ್ತಾ ಇರುತ್ತೆ. ಅನವಶ್ಯಕವಾಗಿ ನಿರಾಶೆ ಅಥವಾ ನಕಾರಾತ್ಮಕ ಯೋಚನೆಗಳಿಂದ ನಮ್ಮನ್ನು ನಾವು ಕಟ್ ಹಾಕೊಂಡ್ರೆ ಅದ್ ನಮ್ಮನ್ನ ಯಾವ ಕಡೆ ಕರ್ಕೊಂಡು ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಎಷ್ಟೋ ಸರಿ. ಒಪ್ತೀರಾ ಇದಕ್ಕೆ? ಸೊ ನೀವೇನ್ ಮಾಡ್ತೀರಾ ನಿಮಗ್ ಬಿಟ್ಟಿದ್ದು. ಅದಕ್ಕೆ ನಮ್ಮ ಯೋಚನೆಗಳ ಮೇಲೆ ಸ್ವಲ್ಪ ಗಮನ ಇರ್ಬೇಕು, ಒಂದು ಹಿಡಿತ ಇರ್ಬೇಕು. ಆ ನಮ್ಮ ಯೋಚನೆಗಳ ಮೇಲೆ ಎಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದೀವಿ, ಎಷ್ಟು ಹೆಲ್ಪ್ಫುಲ್ ಆಗಿ ಯೋಚನೆ ಮಾಡ್ತಾ ಇದ್ದೀವಿ, ಈ ಅನ್ಹೆಲ್ಪ್ಫುಲ್ ಥಿಂಕಿಂಗ್ ಅಥವಾ ನೆಗೆಟಿವ್ ಥಿಂಕಿಂಗ್ ಎಲ್ಲವನ್ನ ಬಿಟ್ಟು ಎಷ್ಟು ಪಾಸಿಟಿವ್ ಥಿಂಕ್ ಮಾಡ್ತೀವಿ, ಎಷ್ಟು ಹೋಪ್ಫುಲ್ ಆಗಿ, ಎಷ್ಟು ಹೆಲ್ಪ್ಫುಲ್ ಆಗಿ ಥಿಂಕ್ ಮಾಡ್ತೀವಿ ಅನ್ನೋದು ನಮ್ಮ ಕೈಯಲ್ಲಿದೆ, ನಮ್ಮ ಹಿಡಿತದಲ್ಲಿದೆ. ಸ್ವಲ್ಪ ನಮ್ಮ ಯೋಚನೆಗಳ ಮೇಲೆ, ನಮ್ಮ ವಿಚಾರಗಳ ಮೇಲೆ ಒಂದು ಹಿಡಿತ ತಗೊಂಡ್ರೆ ಎಷ್ಟು ಸುಂದರವಾಗಿ, ಎಷ್ಟು ಸಿಂಪಲ್ ಆಗಿರುತ್ತೆ ಬದುಕು, ಎಷ್ಟು ಸರಳವಾಗಿರುತ್ತೆ ಲೈಫ್. ಟ್ರೈ ಮಾಡಿ ನೋಡಿ. ನೀವೇನಂತೀರಾ? ಕತೆ ನಿಮ್ಗೆ ಹೆಂಗನ್ಸ್ತು ಮರಿಬೇಡಿ, ಕಾಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ಕತೆ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. Once again, happy Deepavali. Take care, stay happy, bye.